ಶುಭೋದಯ, ಸ್ವಾಗತ ಸುಸ್ವಾಗತ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ veerabhadraiah demaiah. Covid nineteen ಸಂದರ್ಭದಲ್ಲಿ ವಿಶೇಷವಾದ ತರಗತಿಗಳು ಗ್ರಾಮೀಣ ಮಕ್ಕಳಿಗಾಗಿ. ಬನ್ನಿ, ಪೂರ್ಣ ಹೃದಯದಿಂದ ನಮ್ಮ ಅಕಾಡೆಮಿಗೆ, ಶೈಕ್ಷಣಿಕ ಶಾಲೆಗೆ ಪಾಲುದಾರರಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಾವು ಸಸ್ಯ ಸಾಮ್ರಾಜ್ಯಗಳ ವಿಶೇಷತೆಯನ್ನು ನಾವು ಚರ್ಚೆ ಮಾಡ್ತಾ ಇದ್ವಿ. ಈಗ ನಾವು ಈ ಸಸ್ಯ ಸಾಮ್ರಾಜ್ಯದ ಬೀಜ ರಚನೆಗಳು ಮತ್ತು ಅವುಗಳ ಬೆಳವಣಿಗೆಯನ್ನು ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಬೀಜಗಳ ರಚನೆ. ಬೀಜ ಇಲ್ಲದಿದ್ದರೆ ಸಸ್ಯ ಸಾಮ್ರಾಜ್ಯನೇ ಇರೋದಿಲ್ಲ. ಪ್ರತಿಯೊಂದು ಸಸ್ಯ ಸಾಮ್ರಾಜ್ಯದಲ್ಲಿ ಬೀಜಾಂಕುರ ಆಗಲೇಬೇಕು. ಬೀಜಗಳ ರಚನೆ ಮತ್ತು ಕಾರ್ಯ ಕಾಟಿಲೆಡನ್ಗಳು. ಇಸಿ ಬೀಜಗಳ ರಚನೆ ಮತ್ತು ಕಾರ್ಯ ಕಾಟಿಲೆಡನ್ಗಳಲ್ಲಿ ಮೊದಲ ಬೀಜದ ಎಲೆಗಳಾಗಿ ಕಾರ್ಯನಿರ್ವಹಿಸುವ ಆಖರ ಆಹಾರ ಶೇಖರಣಾ ಅಂಗಗಳು. ಈ ಬೀಜಗಳಲ್ಲಿ ಕಾಟಿಲೆಡನ್ಗಳು ಏನಾಗ್ತಾವಪ್ಪ ಅಂದರೆ ಆಹಾರ ಶೇಖರಣಾ ಅಂಗಗಳು. ಈ ಆಹಾರ ಶೇಖರಣೆ, ಈಗ ಉದಾಹರಣೆಗೆ ಕಡಲೆ ಬೀಜ, ಕಡಲೆಕಾಯಿ ಬೀಜ ನೋಡ್ರಿ, ಕಡಲೆಕಾಯಿ ಬೀಜ ಮಸ್ತ್ ಕಡಲೆಕಾಯಿ, ಎಲ್ಲಿ ಮೊನ್ನೆ ಮಳೆ ಬಂದೆಲ್ಲ ಹೋಗಿತ್ತಂತ ಹೇಳ್ತಾರೆ. ಇರಲಿ, ಈಗ ಕಡಲೆಕಾಯಿ, ಈ ಕಡಲೆಕಾಯಿ ಸುಲಿದಾಗ ಅದರೊಳಗಡೆ ಬೀಜ ಇರ್ತದಲ್ಲಪ್ಪ, ಆ ಬೀಜವನ್ನು ನಿಧಾನಾಗಿ ಓಲ್ಡ್ ಮಾಡಿ ಸ್ವಲ್ಪ ಒಡೀರಿ, ಅದು ದ್ವಿದಳ ದ್ವಿದಳ ಧಾನ್ಯ. ಕಡಲೆಕಾಯಿ ದ್ವಿದಳ ಧಾನ್ಯ. ಆಮೇಲೆ ಭತ್ತ, ಅಕ್ಕಿ, ಅಕ್ಕಿ ತಗೊಳ್ರೆ ಕೈಗೆ, ಅಕ್ಕಿನ ಒಡೆದು ನೋಡಿದ್ರೆ ಅಲ್ಲಿ ಈ ಥರ ನಿಮಗೆ ಕವಲುಗಳು ಅಥವಾ ಇದು, ಇದನ್ನು ಏಕದಳ ಮತ್ತು ದ್ವಿದಳ, ಮಾನೋಕಾಟ್ ಮತ್ತು ಡೈಕಾಟ್ ಅಂತ ಕರಿತೀವಿ. ನೋಡಿ, ಮಾನೋಕಾಟ್ ಸಸ್ಯದ ಗೋಚರ ಭಾಗ ಇದು ಮೆರಿಸ್ಟಮ್, ಉತ್ಪತ್ತಿಯಾದ ಮೊದಲ ನಿಜವಾದ ಎಲೆ ಇದು. ಫಸ್ಟಿಗೆ ಹುಟ್ಟುತ್ತೆ ಇದು. ಇದು ಗಮನ ಮಾಡಿ, ಪೈರನ್ನು ಗಮನಿಸಬೇಕು. ನೋಡಿ, ನಿಸರ್ಗ, ನಿಸರ್ಗನೇ ನಿಮಗೆ ಜೀವಶಾಸ್ತ್ರ. ಜೀವಶಾಸ್ತ್ರ ಅಂದರೆ ನಿಸರ್ಗಶಾಸ್ತ್ರ. ನಿಸರ್ಗ ನಮ್ಮ ನೇಚರ್. ನೀವು ಸುಮ್ಮನೆ ಹೊಲ್ದಕ್ಕೆ ಹೋಗ್ಬಿಟ್ರೆ ಸಾಕು, ನೀವು ಜೀವಶಾಸ್ತ್ರದ ಬಗ್ಗೆ ಎಷ್ಟೋ ವಿಷಯಗಳನ್ನು ತಿಳ್ಕೊಬೋದು. ತೋಟಕ್ಕೆ ಹೋಗು, ಲೇ ತೇಜ, ನಿಮ್ಮ ತಾತ ಮುನಿಯಜ್ಜನ ತೋಟಕ್ಕೆ ಹೋಗಲೆ, ಅಲ್ಲಿ ನೀನು ಎಷ್ಟು ಜೀವಶಾಸ್ತ್ರದ ಬಗ್ಗೆ ಇನ್ಫಾರ್ಮೇಷನ್ ಏನು ತಿಳ್ಕೊಂಡಿದೀಯ ಮಣ್ಣು, ನೀನು ದಿವಸ ಹೋಗಿ ಒಂದೊಂದು ಎಲೆನೂ ಗಮನಿಸಿ ಮಾಡು, ಒಂದೊಂದು ಗಿಡನೂ ಸ್ಟಡಿ ಮಾಡು, ಬರ್ಕ ನೋಟ್ಬುಕ್ನ, ನಿನಗೇನು ಅರ್ಥ ಆಗುತ್ತೆ ಅದನ್ನೇ ಬರ್ಕ. That is the way of study. ಅದನ್ನು ಓದುವ ಕ್ರಮ. ಎಲ್ಲಿ ಏನು ಮಾಡ್ತೀರ ನೀವು ಹಳ್ಳಿಯ ಹುಡುಗರು, ನೀವು ಬರೀ ಪೇಟೆ ಹುಡುಗರಿಗೆ ನೀವು ಏನು ಮಾಡಬೇಕು, ಕಾಂಪೀಟ್ ಮಾಡಬೇಕು, ಕಾಂಪೀಟ್ ಮಾಡಬೇಕು. ಬೆಂಗಳೂರಿನಾಗೆ ಎಂಥದ್ದು ಎಜುಕೇಷನ್ ಚೆನ್ನಾಗಿದೆ ಅಂತ ತಿಳ್ಕೊಬೇಡ್ರಿ. ನೀವು V V S M academy ಇರೋದೇ ಗ್ರಾಮಾಂತರಕ್ಕೂ ಗ್ರಾಮಾಂತರ ವಿದ್ಯಾರ್ಥಿಗಳಿಗಾಗಿ. ಅದರಿಂದ ನೀವು ಗಮನ ಕೊಡಿ. ಮತ್ತು ಈಗ ಎರಡು ಕಾಟಿಲೆಡನ್ಗಳು ನೋಡು, ಈ ಎರಡು ಕಾಟಿಲೆಡನ್ಗಳು ಇವನ್ನೆಲ್ಲ ಎರಡು ಕಾಟಿಲೆಡನ್ಗಳಲ್ಲಿ ಹೊಂದಿರುವ ಮಿಮೋಸಾ ಪುಡಿಕಾ ಮೊಳಕೆ ಮತ್ತು ಆರು ಕರಪತ್ರಗಳನ್ನು ಹೊಂದಿರುವ ಮೊದಲ ನಿಜವಾದ ಎಲೆ. ಈ ಥರದ ಎಲೆಗಳನ್ನು ಅಭ್ಯಾಸ ಮಾಡಿ. ಆಮೇಲೆ ನೋಡಿ ನೋಡಿ ಕಲಿ ಮಾಡಿ ತಿಳಿ ಅನ್ನಂಗೆ ನೀವು ಓದ್ತಾ ಓದ್ತಾ, ನೀವು ಪುಸ್ತಕ ಓದಿದ್ರೂ ಪರವಾಗಿಲ್ಲ, ಹೊಲದಕ್ಕೂ ಮನೆಯಕ್ಕೂ ಅಡ್ಡಾಡಬೇಕಾದ್ರೆ ಅಕ್ಕಪಕ್ಕ ಬೇಲಿಗಳಲ್ಲಿರ್ತಕ್ಕಂಥ ಸಸ್ಯಗಳಿರ್ತವೆ, ಬೇಕಾದಷ್ಟು ಸಸ್ಯಗಳು, ಅನೇಕ ಥರದ ಸಸ್ಯಗಳನ್ನು ನೀವು ನೋಡ್ತೀರಿ. ಅವನ್ನೆಲ್ಲ ಗಮನಿಸಿ. ಅದರಲ್ಲಿ ಏಕದಳ ಸಸ್ಯ ಅಂದ್ರೇನು, ದ್ವಿದಳ ಸಸ್ಯ ಅಂದ್ರೇನು, ಔಷಧೀಯ ಸಸ್ಯಗಳು ಅಂದ್ರೇನು, ಮತ್ತು ನಮ್ಮ ಆಹಾರಕ್ಕೆ ಸಂಬಂಧಪಟ್ಟ ಸಸ್ಯಗಳ್ಯಾವು, ಇವನ್ನೆಲ್ಲ ಒಂದು ಲಿಸ್ಟ್ ಮಾಡಿಕೊಂಡು ಓದಿ. ಆಮೇಲೆ ನಾನು ಹೇಳಿದೆ ಕಡಲೆಕಾಯಿ ಬೀಜ, ಏನಪ್ಪ ನೀನು ಕಡಲೆಕಾಯಿ ಬೀಜ ದಿವಸ ದಿವಸ ನೋಡಿರ್ತೀರಪ್ಪ. ಆ ಕಡಲೆಕಾಯಿ ಬೀಜ ಅಂದರೆ ಅರ್ಧದಷ್ಟು ವಿಭಜನೆ ಎಂಬ್ರಿಯೋಸು, ಕಾಟಿಲೆಡನ್ಸು ಸೇರಿದ ಇದು ಇದನ್ನು ತಿಳ್ಕೋಬೇಕು. ಆನಂತರ ಮುಖ್ಯ ಬೀಜವನ್ನು ಹೊಂದಿರುವ ಸಸ್ಯಗಳಲ್ಲಿನ ಭ್ರೂಣದ ಎಲೆ ಒಂದು ಅಥವಾ ಹೆಚ್ಚಿನವು ಎಂದು ವ್ಯಾಖ್ಯಾನಿಸಲಾಗಿದೆ. ಒಂದು ಇದು ನೋಡಿ, ಬೀಜದಲ್ಲಿ ಹೊಂದಿರುವ ಸಸ್ಯಗಳನ್ನು ಭ್ರೂಣ, ಆ ಭ್ರೂಣ ಅಂದರೆ ಏನು? ಅದರಲ್ಲಿ ಚಿಕ್ಕದು ಕಣ್ಣು ಸಣ್ಣದಾಗಿ ಕಣ್ಣಿಗೆ ಕೆಲವು ತುಂಬ ಚಿಕ್ಕದಾಗಿರುತ್ತೆ, ಅದನ್ನು ಗಮನಿಸಬೇಕು, ಸೂಕ್ಷ್ಮವಾಗಿ ಗಮನಿಸಬೇಕು. ಸೂಕ್ಷ್ಮವಾಗಿ ಗಮನಿಸಿದಾಗ ನೋಡಿ ಇಲ್ಲಿ ಸೀಡ್, ಈ ಸೀಡ್ ಹಾಕ್ತೀಯ, ಸೀಡ್ ಹಾಕಿದಾಗ ಏನಾಗುತ್ತೆ, ಇದು ರ್ಯಾಡಿಕಲ್ ಮೊಳಕೆ ಬರುತ್ತೆ. ಆ ಮೊಳಕೆನೇ ರ್ಯಾಡಿಕಲ್ ಅಂತ ಹೇಳೋದು. ಇದು ಮೊಳಕೆ, ಈ ಮೊಳಕೆ ಈ ಮೊಳಕೆ ಏನು ಮಾಡ್ತತೆ, ಈ ಮೊಳಕೆ ಹೊಡೆದ ತಕ್ಷಣ ಇದು ನಮ್ಮ ಏನಾಗುತ್ತೆ, ಆ ಮೊಳಕೆ ಉಳಿದು ಹಂಗೆ ಬೇರ್ನಕ್ಕೆ ಹೋಗ್ಬಿಡ್ತದೆ. ಅದು ಕಾಟಿಲೆಡನ್ ಇರ್ತದಲ್ಲ, ಇದು ಈ ಮಾನೋಕಾಟಿಲೆಡನ್, ಅದು ಅದ ಮೇಲಕ್ಕೆ ಬರುತ್ತೆ ನೋಡಿ. ಇದು ನೋಡಿ ಇಲ್ಲಿ, ನೋಡಿ ಇಲ್ಲಿ ಅದೇ ರೂಟ್ ಆಗೋದು, ಈ ರ್ಯಾಡಿಕಲ್ಲೇ ರೂಟ್ ಆಗುತ್ತೆ, ಅದು ಬೇರು, ಅದು ಇದು ಬೇರು ವ್ಯವಸ್ಥೆ ಆಗ್ತದೆ. ಇಲ್ಲಿಂದ ಮೇಲ್ಗಡೆ ಇದೆಲ್ಲ ಕಾಂಡ ವ್ಯವಸ್ಥೆ. This is epigeal germination ಅಂತ ಕರಿತೀವಿ, ಮೊಳಕೆ ಒಡೆಯೋದು ಅಂತ ಕರಿತೀವಿ. ನೆಕ್ಸ್ಟ್ ಅದು ಬೆಳೆದ ನಂತರ ಪ್ಲಮ್ಯೂಲ್ ಮತ್ತು ಎಪಿಕಾಟಿಲ್, ಆಮೇಲೆ ರೂಟ್ ಹೇರ್ಸ್, ಇವನ್ನೆಲ್ಲ ಇವು ಬೇರುಗಳು. ಬೇರುಗಳ ಬಗ್ಗೆ ಮುಂದಿನ ತರಗತಿಗಳಲ್ಲಿ ನಾವು ತಿಳ್ಕೊಳ್ಳೋಣ. ಪ್ರಸ್ತುತ ಕಾಟಿಲೆಡನ್ಗಳ ಸಂಖ್ಯೆ ಸಸ್ಯವಿಜ್ಞಾನಿಗಳು ಬಳಸುವ ಒಂದು ವಿಶೇಷ ಲಕ್ಷಣ. ಮತ್ತು ಹೂ ಬಿಡದ ಮತ್ತು ಹೂ ಬಿಡುವ ಸಸ್ಯಗಳು, ಹೂವೇ ಬಿಡೋದಿಲ್ಲ ಕೆಲವು, ಹಾಗೆ ಬೆಳೀತವೆ, ಕೆಲವು ಹೂವು ಬಿಡ್ತವೆ. ಇಂತಹ ಒಂದು ಸಸ್ಯ ಸಾಮ್ರಾಜ್ಯದ ವಿಶೇಷತೆಗಳನ್ನು ಮುಂದಿನ ತರಗತಿಗಳಲ್ಲಿ ನಾವು ತಿಳಿದುಕೊಳ್ಳೋಣ.
Just for the English medium students, the structure and function of seeds, cotyledons, food storage organs that functions as first seed leaves. A cotyledon is a significant part of embryo with the seed of a plant and is defined as the embryonic leaf in the seed-bearing plants, one or more of which are the first to appear from a germinating seed. My dear Teja and your friends, try to follow English carefully. You learn and try to learn English so that it is very useful in the modern world. Well, my dear friends, the structure and function of seeds, the number of cotyledons present in one characteristic used by botanists to classify the flowering plants. Flowering plants, ಹೂ ಬಿಡುವ ಸಸ್ಯಗಳು. ಲೇವಿನಿಯಾ, ಫ್ಲವರಿಂಗ್ ಪ್ಲಾಂಟ್ಸ್ ಅಂದ್ರೇನೋ? ಹೂ ಬಿಡುವ ಸಸ್ಯಗಳು. Yes, the visible part of the monocot plant. ಲೇ ತೇಜ, ಈ ಅಬ್ಸರ್ವ್ ಮಾಡಲಿ, ಮುನಿಯಜ್ಜನ ತೋಟಕ್ಕೆ ಹೋಗಿ ನೋಡ ಇಂಥವನ್ನೆಲ್ಲ. The visible part of the monocot plant left is actually the first true leaf produced from the meristem. The cotyledon itself remains within the seed. This is very important. Next, peanut, ಕಡಲೆಕಾಯಿ, ಕಡಲೆಬೀಜ. Peanut seeds split in half, showing the embryos with cotyledons and primordial root. This is important. Next, another type of this ಬೇಲಿ ಕಡೆಗೆ ಹೋಗಿ ಇನ್ನು ಆಮೇಲೆ ತೋಟದ ಕಡೆಗೆ ಹೊಲದ ಕಡೆಗೆ ಹೋಗಿ ನೋಡ್ರು ಗೊತ್ತಾಗ್ತದೆ. ಇದು ನಮ್ಮ ಕಡೆ ಇದೆಯಲ್ಲ ನೋಡಿಲ್ಲ, ನಾನು ನೋಡಿಲ್ಲ, ನೀವು ನೋಡಬೇಕಷ್ಟೆ. Mimosa pudica seedling with two cotyledons and first true leaf with six leaflets. ಓದಿ, this is very important concepts of the monocotyledon and dicotyledon. This is the introductory classes, comparison of monocot and dicot sprouting. <clears throat> ನೋಡಿ, this is uh, monocotyledon and dicotyledon seeds. Monocotyledon seeds. Monocots have single cotyledons in their embryos. ಉದಾಹರಣೆಗೆ rice, maize and corn. Monocots have pollen with single furrow pore. Monocots have single cotyledons in their embryos. Monocots have flower pods in the multiples of three. Cotyledon seeds. Dicots. Dicots, peanut. Dicots have pollens with three furrows or pores. Based on your examination, can you find the young leaves inside the seed? How many leaves are there, dicot, that you can find all those things. This is, this is uh, another uh, slides. These are the describe the two seeds. What are the differences? Embryo, endosperm, seed coat are the three major parts of the seed.
ನೋಡಿ, this is very important. A seed means it should contain an it will have embryo, endosperm and the seed coat are the three important parts of the seed. An embryo is the young multicellular organism formed before it emerges from the seed. A seed is an embryonic plant which stores food and is enclosed in protective outer covering, which gives rise to a new plant. ಇದು ನೋಡ್ರಿ, ಮಾ ಮಾವಿನ ಹಣ್ಣಿನ ಮರ, ಮಾವಿನ ಹಣ್ಣಿನ ಗಿಡ, ಇದು ಮಾವಿನ ಬೀಜ, ಇವೆಲ್ಲ. ಆಮೇಲೆ ಬಿಕ್ಕೆ ಬಿಕ್ಕೆ ಹಣ್ಣು ಅಂತೀವಲ್ಲ ನಾವು, ನಮ್ಮ ಕಡೆ ಎಲ್ಲ ಬಿಕ್ಕೆ ಹಣ್ಣು ಅಂತಾರೆ ಇದನ್ನು, ಗುವಾ ಅಂತಾರೆ ಇಂಗ್ಲೀಷ್ನಲ್ಲಿ. ಬೇಬಿನಿಯ ಕನ್ನಡ ಓದ್ಕೊಳ್ಳಲಿ ನೋಡ ಇಲ್ಲಿ ಸಸ್ಯಶಾಸ್ತ್ರ ನೀನು ಬರೀ ನನ್ನ ಹತ್ರ ಓದಿಸ್ತೀಯ ನೀನು, ನೋಡು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಷ್ಟೇ. ಓಕೆ, ಮಾನೋಕಾಟಿಲೆಡನ್ ಆ್ಯಂಡ್ ಡೈಕಾಟಿಲೆಡನ್ ಬೀಜಗಳು ಇವು ಭ್ರೂಣವನ್ನು ಹೊಂದಿರ್ತವೆ. ಮಾನೋಕಾಟಿಲೆಡನ್ಗೆ ಒಂದೇ ಒಂದು ಭ್ರೂ ಬೀಜ ಇರ್ತದೆ, ಅದು ಅಕ್ಕಿ. ಉದಾಹರಣೆಗೆ ಅಕ್ಕಿ, ಮೆಕ್ಕೆಜೋಳ, ಜೋಳ, ಮೇಲೆ ಭತ್ತ, ಇವೆಲ್ಲ ಮಾನೋಕಾಟಿಲೆಡನ್ಸ್. ಮಾನೋಕಾಟಿಲೆಡನ್ಸ್ ಉದಾಹರಣೆ ಏನ? ಅಕ್ಕಿ, ಮೆಕ್ಕೆಜೋಳ, ಜೋಳ. ಗದ್ದೆಗಳಿಗೆ ಹೋಗ್ತಿರಲ್ರ, ನೋಡ್ತಿರಲ್ರ, ಫರೋವರ್ ರಂಧ್ರದೊಂದಿಗೆ ಪರಾಗಗಳನ್ನು ಹೊಂದಿರುತ್ತವೆ. ಮಾನೋಕಾಟುಗಳು ತಮ್ಮ ಭ್ರೂಣಗಳಲ್ಲಿ ಒಂದೇ ಕಾಟಿಲೆಡನ್ಗಳನ್ನು ಹೊಂದಿವೆ. ಮಾನೋಕಾಟುಗಳು ಮೂರು ಡಿ ಡಿಕಾಟಿಗಳ ಬೀಜಗಳ ಗುಣಾಕಾರಗಳ ಹೂವಿನ ಭಾಗಗಳನ್ನು ಹೊಂದಿರ್ತವೆ. ಇವೆಲ್ಲ ಉದಾಹರಣೆಗಳು ನೋಡಿ. ಡೈಕಾಟಿಲೆಡನ್ನು, ಡೈಕಾಟಿಲೆಡನ್ ಅಂದರೆ ದ್ವಿದಳ ಬೀಜಗಳು, ಏಕದಳ ಬೀಜಗಳು, ದ್ವಿದಳ ಬೀಜಗಳು. ಹ್ಞೂ ದ್ವಿದಳ ಬೀಜ ಅಂದರೆ ಎರಡು ಇರ್ತದೆ ಕಾಟಿಲೆಡನ್ಗಳು. ಮತ್ತು ಕಡಲೆಕಾಯಿ ಡೈಕಾಟುಗಳು, ಅವು ಮೂರು ಉಬ್ಬುಗಳು ರಂಧ್ರಗಳನ್ನು ಹೊಂದಿರೋ ಪರಾಗಗಳನ್ನು ಹೊಂದಿರ್ತವೆ. ಇವನ್ನೆಲ್ಲ ಓದ್ಕೊಳ್ಳಿ. ಆಮೇಲೆ ಭ್ರೂಣ ನೋಡಿ, ಮುಖ್ಯವಾಗಿ ಒಂದು ಬೀಜ ಅಂತಂದರೆ ಅದರಲ್ಲಿ ಭ್ರೂಣ, ಎಂಡೋಸ್ಪರ್ಮು, ಬೀಜ ಕೋಟ್ ಅಂತ ಕರಿತೀವಿ. ಬೀಜದ ಮೂರು ಪ್ರಮುಖ ಭಾಗಗಳು. ಭ್ರೂಣವು ಬೀಜದಿಂದ ಹೊರಹೊಮ್ಮುವ ಮೊದಲು ರೂಪುಗೊಂಡ ಯುವ ಬಹುಕೋಶೀಯ ಬೀಜ. ಮತ್ತು ಬೀಜ ಅಂದ್ರೇನು? ಒಂದು ಬೀಜವು ಭ್ರೂಣದ ಸಸ್ಯವಾಗಿದ್ದು ಇದು ಆಹಾರವನ್ನು ಸಂಗ್ರಹಿಸುತ್ತದೆ ಮತ್ತು ರಕ್ಷಣಾತ್ಮಕ ಹೊರಹೊದಿಕೆಯನ್ನು ಸುತ್ತುವರಿಯುತ್ತದೆ. ಇದು ಹೊಸ ಸಸ್ಯಕ್ಕೆ ಕಾರಣವಾಗುತ್ತದೆ. ಸ್ನೇಹಿತರೆ, ಈ ಒಂದು ಈ ಒಂದು ಬೀಜ ಬೀಜಗಳ ಒಂದು ರಚನೆ ಮತ್ತು ಆ ಬೀಜದ ಬೀಜಾಂಕುರ ಅಂದ್ರೇನು, ಬೀಜಗಳ ರಚನೆ ಅಂದ್ರೇನು, ಬೀಜ ಹೇಗೆ ಹುಟ್ಟುತ್ತೆ ಅಂತಕ್ಕಂಥದ್ದನ್ನು ನೀವು ಸಾಮಾನ್ಯವಾಗಿ ರೈತರನ್ನು ಕೇಳಿದ್ರು ಹೇಳ್ತಾರೆ. ಲೇ ನಿಮ್ಮ ತಾತನ ಕೇಳಲಿ, ಬೀಜ ಹಾಕೋದು ಎಲ್ಲ ಗೊತ್ತಾಗುತ್ತಲೇ, ಚೇ ಲೇ ಇವನೇ ತೇಜ ಅಂಬನೆ. You try to learn all these things.